ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತು Meditation ಮತ್ತು ಪ್ರಾಣಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. Meditation ಅಥವಾ ಧ್ಯಾನ ಮಾಡಲು ಮನೆ ಇರ್ಬೋದು, ಆಫೀಸ್ ಇರ್ಬೋದು, ಯಾವುದೇ ಜಾಗದಲ್ಲಿ ಸೂಕ್ತವಾದ ಜಾಗವನ್ನು ಆರಿಸ್ಕೋಬೇಕು. ಕೆಳಗಡೆ ಕೂತ್ಕೊಳ್ಳೋಕ್ಕೆ ಒಂದು ಮ್ಯಾಟ್ ಅಥವಾ ಚಾಪೆ ಥರ ಇರಬೇಕು. ಧ್ಯಾನ ಮುದ್ರೆ ಮಾದರಿಯಲ್ಲಿ ಕೂತ್ಕೊಂಡು ಧ್ಯಾನವನ್ನು ಪ್ರಾರಂಭಿಸಬೇಕು. ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಮಖ ಮಾಡಿ ಕೂತ್ಕೊಂಡ್ರೆ ಒಳ್ಳೆಯದು. ಕೂತ್ಕೊಂಡು ಸ್ವಲ್ಪ ಹೊತ್ತು ಸಮಾಧಾನವಾಗಿ ಉಸಿರಾಟ ಆದ ತಕ್ಷಣ ನಮ್ಮ ಮನಸ್ಸನ್ನು ಅಥವಾ ನಮ್ಮ ಯೋಚನೆಗಳು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತದೆ. ಅದನ್ನು ಒಂದು ಕಡೆ ಅಂದರೆ ಉಸಿರಾಟದ ಕಡೆ ಗಮನ ಹರಿಸಂಗೆ ಮಾಡಬೇಕು. ಇದು ನಿರಂತರವಾಗಿ ಮಾಡ್ತಾ ಇರಬೇಕು. ಯೋಚನೆಗಳು ಆ ಕಡೆ ಈ ಕಡೆ ಬಂದಾಗ, ಯೋಚನೆಗಳು ಜಾಸ್ತಿ ಆದಾಗ ಅದನ್ನು ನೆಗ್ಲೆಕ್ಟ್ ಮಾಡಿ, ತಿರಸ್ಕಾರ ಮಾಡಿ ಅಥವಾ ಈ ಉಸಿರಾಟದ ಕಡೆಯೇ ಗಮನ ಕೊಡ್ತಾ ಇರಬೇಕು. ಅದೇ ಧ್ಯಾನ. ಈ ಥರ ನಿರಂತರವಾಗಿ ಮಾಡ್ತಾಯಿದ್ದರೆ ಧ್ಯಾನಾಸಕ್ತರಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಇದು ಪ್ರತಿಯೊಬ್ಬರೂ ಮಾಡಬೇಕನ್ನೋದು ನನ್ನ ಕಳಕಳಿಯ ಮನವಿ. ಸ್ನೇಹಿತರೆ, ಈ ಧ್ಯಾನ ತುಂಬ ತುಂಬ ಆರೋಗ್ಯ ದೃಷ್ಟಿಯಲ್ಲಿ ಮತ್ತು ಆಯುಸ್ಸು ಜಾಸ್ತಿ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಅದೇ ರೀತಿ ಈ ಪ್ರಾಣಾಯಾಮನ ಮಾಡ್ಬೋದು. ಈ ಧ್ಯಾನ ಪ್ರಾಣಾಯಾಮ ಒಂದಕ್ಕೊಂದು ಸಹೋದರಿದ್ದಂಗೆ. ಈ ಪ್ರಾಣಾಯಾಮ ಉಸಿರಾಟದ ಮೇಲೆ ಗಮನ ಹರಿಸೋದು. ಉಸಿರಾಟ ಅಂದರೆ ಉಸಿರನ್ನು ಮೇಲಕ್ಕೆ ತಗೊಂಡು ಸ್ವಲ್ಪ ಹೊತ್ತು ಹಿಡ್ಕೊಂಡು ಮತ್ತೆ ನಿಧಾನವಾಗಿ ಆಚೆ ಬಿಡೋದು, ಮತ್ತೆ ಸ್ವಲ್ಪ ಹೊತ್ತು ಬಿಡೋದು. ಈ ಥರ ಉಸಿರಾಟದ ಮೇಲೆ ಕಂಟ್ರೋಲ್ ತಗೊಳ್ಳೋದು. ಕಂಟ್ರೋಲ್ ಅಂದರೆ ಉಸಿರನ್ನು ಸಮಾಧಾನವಾಗಿ ಆಚೆ ಬಿಟ್ಟು ಸಮಾಧಾನವಾಗಿ ಒಳಗಡೆ ತಗೊಂಡು ಎಷ್ಟು ಸಾಧ್ಯನೋ ಅಷ್ಟು ಶಕ್ತಿ ಮೀರಿ ಒಳಗಡೆ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಆಮೇಲೆ ನಿಧಾನವಾಗಿ ಆಚೆ ಬಿಡಬೇಕು. ಈ ಥರ ಮಾಡ್ತಾ ಇರೋದರಿಂದ ಪ್ರಾಣಾಯಾಮ ಆಗುತ್ತದೆ. ಇದರಿಂದ ನಮ್ಮ ಆರೋಗ್ಯದ ಮೇಲೆ ಭಾರಿ ಒಳ್ಳೆಯ ಅನುಕೂಲ ಆಗುತ್ತೆ. ಇದು ಪ್ರತಿಯೊಬ್ಬರೂ ಮಾಡಬೇಕಾಗಿ ನನ್ನ ವಿನಂತಿ. ಸ್ನೇಹಿತರೆ, ಧ್ಯಾನ ಮಾಡಲು ನೀವು ಮನೆಯಲ್ಲಿ ಮಾಡಿದರೆ ಧ್ಯಾನ ಅದಕ್ಕೆ ಒಂದು ಪವರ್ ಇರ್ತದೆ. ಒಂದು ದೇವಸ್ಥಾನದಲ್ಲಿ ಮಾಡಿದರೆ ಅದಕ್ಕೆ ಒಂದು ಪವರ್ ಇರ್ತದೆ ಅಥವಾ ಒಂದು ಅನುಕೂಲ ಇರ್ತದೆ ನಿಮಗೆ. ಅದೇ ರೀತಿ ಒಂದು ಹರಿಯೋ ನೀರು ಇರ್ಬೋದು, ನದಿ ಇರ್ಬೋದು, ಅದರ ಪಕ್ಕದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದರೆ ಅದರಲ್ಲೇ ಅಲ್ಲಿನ ವಿಶೇಷವೇ ಬೇರೆ ಬೇರೆ ಇರ್ತದೆ. ನಿಂತಿರೋ ನೀರು ಇರ್ಬೋದು, ಅಲ್ಲಿ ಧ್ಯಾನ ಮಾಡೋದ್ರಿಂದ ಅದರದ್ದೇ ಒಂಥರ ಪವರ್ ಇರ್ತದೆ. ಅದರಿಂದ ಈ ವಿಶೇಷವಾದ ಜಾಗಗಳಲ್ಲಿ ಧ್ಯಾನ ಮಾಡೋದ್ರಿಂದ ವಿಶೇಷವಾದ ಅನುಕೂಲಗಳು ಪಡೀಬೋದು. ಇದನ್ನು ತುಂಬ ಜನ ಈಗಲೂ ಮಾಡುತ್ತಿದ್ದಾರೆ. ಧ್ಯಾನ ಮಾಡಲೇ ವಿಶೇಷವಾದ ಜಾಗಗಳು ಹುಡ್ಕೊಂಡು ಹೋಗೋ ಜನ ಇವತ್ತು ಇದ್ದಾರೆ. ತಾವು ತಮಗೆ ಅನುಕೂಲವಾದ ಕಡೆ ದಿನಕ್ಕೆ 3 ಸಲ ಧ್ಯಾನ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ಊಟಕ್ಕೆ ಮುಂಚೆ ಮಾಡೋದ್ರಿಂದ ಒಂಥರ ವಿಶೇಷ ಇದೆ. ಊಟ ಆದಮೇಲೆ ಧ್ಯಾನ ಮಾಡಿದ್ರೆ ನಿದ್ದೆ ಬರೋ ಅವಕಾಶಗಳು ಜಾಸ್ತಿ ಇರ್ತವೆ. ಆದ್ದರಿಂದ ಊಟಕ್ಕೆ ಮುಂಚೆ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ಆಮೇಲೆ ಈ ಧ್ಯಾನ ಟೈಮಿಂಗ್ಸ್ ಬಂದು ವಯಸ್ಸಿಗೆ ಅನುಗುಣವಾಗಿ, ಉದಾಹರಣೆಗೆ 50 ವರ್ಷ ವಯಸ್ಸು ಅಂದ್ಕೊಂಡ್ರೆ 50 ನಿಮಿಷ ಮಾಡಬೇಕು ಅಂತ ಒಂದು ಪದ್ಧತಿ ಇದೆ. ಆದರೆ ಅವರವರ ಭಾವಕ್ಕೆ ಬಿಟ್ಟಿರ್ತೇನೆ. ಧ್ಯಾನಕ್ಕೆ ಅದಕ್ಕೆ ಇತಿಮಿತಿ ಇರುವುದಿಲ್ಲ. ಧ್ಯಾನ ನೀವು ಕಾಲು ಗಂಟೆ ಕರೆಕ್ಟಾಗಿ ಧ್ಯಾನ ಮಾಡಿದರೆ ನಾವು ಅದು 4 ಗಂಟೆ ನಿದ್ದೆ ಮಾಡುವಷ್ಟು ಅನುಕೂಲ ಕೊಡ್ತದೆ. ನಮ್ಮ ಬಾಡಿ ರಿಲ್ಯಾಕ್ಸ್ ಆಗುತ್ತದೆ. ಈ ಧ್ಯಾನ ಅರ್ಲಿ ಮಾರ್ನಿಂಗ್ ಬ್ರಾಹ್ಮಣಿ ಮುಹೂರ್ತ ಅಂತೀವಲ್ಲ, ಆ ಟೈಮಲ್ಲಿ ಮಾಡೋದ್ರಿಂದ ಅದಕ್ಕೊಂದು ವಿಶೇಷವಾದ ಅನುಕೂಲ ಇರ್ತದೆ. ಈ ಧ್ಯಾನ ಮಾಡ್ತಾ ನಮ್ಮ ಆರೋಗ್ಯ ಕಾಪಾಡಿಕೊಂಡು ಸ್ಥಿರಕಾಲ ಬದುಕುವಂಗೆ ಆಗ್ಬೋದು. ಈ ಪ್ರಾಣಾಯಾಮ ಮಾಡೋದರಿಂದ ನಮ್ಮ ಉಸಿರಾಟದ ಮೇಲೆ ತುಂಬ ಕಂಟ್ರೋಲ್ ಬರ್ತದೆ. ನಮ್ಮ ಆರೋಗ್ಯ ಸಮಸ್ಯೆಗಳು ತುಂಬ ಅನುಕೂಲ ಆಗುತ್ತದೆ. ಉದಾಹರಣೆಗೆ ಈ ಧ್ಯಾನ ಮತ್ತು ಪ್ರಾಣಾಯಾಮದಿಂದ BP ಬರುವುದಿಲ್ಲ, ಶುಗರ್ ಬರುವುದಿಲ್ಲ, ಹಾರ್ಟ್ದ ಕಾಯಿಲೆಗಳಂತೂ ಹತ್ರನೇ ಬರುವುದಿಲ್ಲ. ಈ ಮೂರು ಅಂತೂ ನಾನು ಭರವಸೆ ಕೊಡುತ್ತೇನೆ. ಇನ್ನೂ ಅನೇಕ ಅನೇಕ ಅನುಕೂಲ ಇರುತ್ತವೆ. ತಮ್ಮ ಅನುಭವದ ಮೇಲೆ ತಮಗೆ ಇದು ಗೊತ್ತಾಗುತ್ತದೆ. ಇದರಿಂದ ಈ ಪ್ರಾಣಾಯಾಮ ಮತ್ತು ಧ್ಯಾನದಿಂದ ಈ ಬೇರೆ ಜೀವರಾಶಿಗಳಿಗೂ ನಮಗೂ ಒಂದು ಬಾಂಧವ್ಯ ಬೆಳೀತದೆ. ಒಂದು ಸಣ್ಣ ಉದಾಹರಣೆ ಹೇಳುತ್ತೇನೆ. ನಾನು ರೆಗ್ಯುಲರಾಗಿ ಒಂದು ಮನೆಯಲ್ಲಿ ಬಾಲ್ಕನಿ ಬಾಗಿಲು ತೆಗೆದುಕೊಂಡು ಧ್ಯಾನ ಮಾಡುತ್ತಿದ್ದೆ ಕೆಲವು ವರ್ಷಗಳ ಹಿಂದೆ. ಪಾರಿವಾಳ ಬಂದು ನನ್ನ ಮೇಲೆ ಕೂತ್ಕೊಂಡ್ಬಿಡ್ತು. ನನಗೆ ಆವಾಗ ಇಷ್ಟು ಐಡಿಯಾ ಇರಲಿಲ್ಲ. ಒಂದು ಏನು ಹಿಂಗಾಗ್ತಾಯಿದೆ, ಬಾಗಿಲು ತೆಗೆಯೋಷ್ಟೊತ್ತಿಗೆ ಇದು ಇದೇ ರೀತಿ ಒಂದು ವಾರ ನಮಗೆ ಪಾರಿವಾಳ ಬಾಗಿಲು ತೆಗೆದ ತಕ್ಷಣ ಮನೆ ಬಂದು ಒಳಗಡೆ ಬಂದು ನನ್ನ ಪಕ್ಕದಲ್ಲಿ ನನ್ನ ಮೇಲೆ ಕೂತ್ಕೊಳ್ಳೋಕೆ ಪ್ರಯತ್ನ ಪಡ್ತು. ನಾನು ಗಾಬರಿ ಆದೆ ಮೊದಲು ಮೊದಲು. ಆಮೇಲೆ ತುಂಬ ದಿವಸ ಆದಮೇಲೆ ನನಗೆ ಈ ಧ್ಯಾನದ ಮತ್ತು ಈ ಪ್ರಾಣಾಯಾಮದ ಒಂದು ಪವರ್ ಅಷ್ಟಿರ್ತದೆ. ಪಕ್ಷಿಗಳಿಗೆ ಅಥವಾ ಪ್ರಾಣಿಗಳಿಗೂ ಒಂದು ಬಾಂಧವ್ಯ ಬೆಳೀತದೆ. ಮತ್ತು ಸಸ್ಯರಾಶಿಗೂ ನಮಗೂ ಜನರಿಗೂ ಒಂದು ಸಂಬಂಧ ಬೆಳೀತದೆ. ಆದರೆ ರೆಗ್ಯುಲರಾಗಿ ಪ್ರಾಣಾಯಾಮ ಮತ್ತು ಧ್ಯಾನ ಮಾಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಪ್ರಾರ್ಥನೆ. Thank you universe, thank you.